ಮನುಕುಲಕ್ಕೆ ಸೇವಾಲಾಲರು ಬೋಧಿಸಿದ ಉಪದೇಶಗಳು. ಈ ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಮನುಷ್ಯ ತಾನು ಭೂಮಿಗೆ ಬಂದ ಕಾರಣವನ್ನು ತಿಳಿದುಕೊಳ್ಳಬೇಕು. ಮೊದಲು ತಾನಾರು, ತನ್ನ ಮುಂದಿನ ಕೆಲಸಗಳೇನು ಎಂದು ಯೋಚಿಸಿ ಬದುಕಿನಲ್ಲಿ ನಿರ್ಮಲವಾದ ನಡೆನುಡಿಯನ್ನು ಅನುಸರಿಸಬೇಕು. ಪರಮ ಪಾವನವಾಗಿರುವ ನಡೆನುಡಿಯನ್ನು ಇಟ್ಟುಕೊಂಡು ನಿರ್ಮಲ ಭಾವದಿಂದ ಮನಸ್ಸನ್ನು ತಿಳಿಗೊಳಿಸಿ ಹರಿಹರ ಬ್ರಹ್ಮರು ಒಂದೇ ಎಂದು ಭಾವಿಸುತ್ತಾ ಪಂಚೇಂದ್ರಿಯಗಳನ್ನು ಕಟ್ಟುತ್ತಾ ವಿಷಯಗಳಲ್ಲಿ ಮನಸ್ಸನ್ನು ಬೆರೆಯದಂತೆ ವಿವೇಕಯುತವಾಗಿ ವಿಚಾರಮಂಥನ ಮಾಡಿಕೊಳ್ಳಬೇಕು. ಹುಟ್ಟು ಸಾವಿನ ನಡುವೆ ತಾನು ಮಾಡಿದ ಕೆಲಸಗಳೇನು, ಪುಣ್ಯ ಪಾಪವನ್ನು ಬಿಟ್ಟು ಪರಹಿತ ಕಾರ್ಯವನ್ನು ಮಾಡಿ ಹಿಂದೆ ಮಾಡಿದ ಕೆಟ್ಟ ಕರ್ಮಾದಿಗಳನ್ನು ತಿಳಿಯುವುದರಿಂದ ಮನಸ್ಸು ಭಾವಕ್ಕೆ ಸ್ಪಂದಿಸಿ ಕರ್ಮವು ಕೂಡಿಕೊಳ್ಳುತ್ತದೆ. ಮಾನವ ತನ್ನ ಬದುಕಿನ ಬಗೆಗೆ ನಿತ್ಯ ಯೋಚಿಸಬೇಕು. ಹಸಿವು, ತೃಷೆ, ಶೋಕ, ಮೋಹ ಮತ್ತು ಮಮಕಾರಗಳನ್ನು ತಿಳಿದುಕೊಳ್ಳಬೇಕು. ಅಳಿದು ಹೋಗುವ ದೇಹದ ಸುಖವನ್ನು ತಿಳಿಯಲು ನಾನಾರೆಂಬ ಮೋಹವು ಗಳಿಸಿಕೊಳ್ಳುವ ಭೋಗಭಾಗ್ಯಗಳೆಲ್ಲವೂ ಬರೀ ಸುಳ್ಳು. ಹುಟ್ಟಿ ಬಂದ ಈ ದೇಹದ ಸುಖಗಳಾದ ನಿದ್ರೆ, ಆಹಾರ, ಭಯ, ಮೈಥುನ ಮೊದಲಾದವುಗಳನ್ನು ಬಿಟ್ಟು ಏನಿದೆ? ಪಶುಗಳಂತೆ ಹುಟ್ಟಿ ಮುಪ್ಪಾಗಿ ಸಾಯುತ್ತೇವೆ. ಮನಸ್ಸಿನ ಮೋಹ, ಭ್ರಾಂತಿ, ಮನದಾಸೆ ಅವೆಲ್ಲವನ್ನೂ ತಾಯಿ ಮರಿಯಮ್ಮನಿಗೆ ಅರ್ಪಿಸಿದಲ್ಲಿ ಆ ತಾಯಿ ತಿಳಿದವರಿಗೆ ಸಕಲ ಸೌಭಾಗ್ಯ, ಸಂತೋಷವನ್ನು ಹಾಗೂ ನಿಜ ಸುಖವನ್ನು ಕೇಳದಿದ್ದರೂ ದಯಪಾಲಿಸುವಳು. ನಾನು ಎಂಬುದು ಅಳಿದ ಮೇಲೆ ಈ ಜಗವು ಅಂಬೆಯ ಆಟವು. ಹಸಿವು, ನೀರಡಿಕೆ, ನಿದ್ರೆ ಇಲ್ಲದೆ ಏಕಾಂತದಲ್ಲಿ ಕುಳಿತು ಚಿಂತಿಸಿದರೆ ಈ ಜಗದಾಟವೆಲ್ಲವೂ ನಮ್ಮೊಳಗೆ ಕಾಣಿಸುವುದು. ಭಾವವು ಒಳ ಹೊರಗೆ ಒಂದಾಗಿದ್ದರೆ ವಿಷಯದ ಆಸೆಯು ತಿಳಿಯುತ್ತದೆ. ನಾನು ನನ್ನದು ಎಂಬ ಮೋಹವು ಮನದಲ್ಲಿ ಸುಳಿಯದು. ನಂಬಿದವರಿಗೆ ಮಾತೆಯಾಗಿರುವ, ನಂಬದವರಿಗೆ ಮಾಯೆ ಎನಿಸಿರುವ, ನಂಬಿ ಹಂಬಲಿಸುವವರ ಮನೆ ಮನದಲ್ಲಿ ಆ ತಾಯಿ ಕುಳಿತಿರುವಳು. ತಾಯಿ ಜಗದಂಬೆಯನ್ನು ನೆನೆಯುತ್ತಾ ಮನೆ ಮನಗಳನ್ನು ಶುಚಿಗೊಳಿಸಿಕೊಳ್ಳಿರಿ.
ಜೀವನ್ಮುಕ್ತಿಯ ಸಾಧನೆಗಾಗಿ ಮನುಕುಲವು ಪ್ರೀತಿಯಿಂದ ಹೃದಯ, ಮನಸ್ಸು, ಭಾವಗಳನ್ನು ಪರಿಶುದ್ಧಗೊಳಿಸುತ್ತಾ ಸುಜ್ಞಾನ ತತ್ವಗಳನ್ನು ಅರ್ಥೈಸಿಕೊಳ್ಳಬೇಕೆಂದು ಸೇವಾಲಾಲ ಅವರು ಹೇಳಿದ್ದಾರೆ. ಜನ್ಮಾಂತರದ ವಾಸನೆಯನ್ನು ಸುಟ್ಟು ಹಾಕಿ ಆಸೆ ವಿಷಯವನ್ನು ನಷ್ಟ ಮಾಡುವುದರಿಂದ ದೇವಿಯಲ್ಲಿ ಐಕ್ಯತೆಯನ್ನು ಹೊಂದುತ್ತೇವೆ. ದೇವಿಯ ಪಾದ ಸ್ಪರ್ಶದಿಂದ ಭಜಿಸಲು ಅಷ್ಟಸಿದ್ಧಿಗಳು ಓಡಿಬಂದು ಕರುಣೆಯಿಂದ ಕಷ್ಟಜೀವಿಗಳ ಕೈ ಹಿಡಿದು ಸಲಹುವಳು.